ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಆರನೇ ತರಗತಿ ಗದ್ಯ ಭಾಗ ಎರಡು, ಅಧ್ಯಾಯ ಐದು, ಧನ್ಯವಾದ ಹೇಳಿದ ಕೊಕ್ಕರೆ. ಧನ್ಯವಾದ ಹೇಳಿದ ಈ ಒಂದು ಕೊಕ್ಕರೆಯ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಕವಿ ಪರಿಚಯ. ಕವಿ ಹೆಸರು ಡಾಕ್ಟರ್ ಅನುಪಮ ನಿರಂಜನ್. ಜನನ ಅವರು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಮೇ ಹದಿನೇಳರಂದು ತೀರ್ಥಹಳ್ಳಿ ಜನಿಸಿದರು. ಕೃತಿಗಳು ಕೇಳು ಕಿಶೋರಿ ಹಾಗೂ ತಾಯಿ ಮಗ, ಅನಂತಗೀತೆ, ಶ್ವೇತಾಂಬರಿ, ಹಿಮದ ಹೂವು, ಲಾಲದಿಟ್ಟ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿಗಳು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆ, ಮುಂಬೈ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆ ಮುಂತಾದ ಪುರಸ್ಕಾರವನ್ನು ನೀಡಿ ಗೌರವಿಸಲಾಗಿದೆ. ಇನ್ನು ನಿಮ್ಮ ಪಾಠದಲ್ಲಿ ಬರುವಂಥ ಪದಗಳ ಅರ್ಥನ ಕೊನೆಯದಾಗಿ ಬರೀರಿ ಮಕ್ಕಳ. ಇನ್ನು ಅಭ್ಯಾಸದ ಪ್ರಶ್ನೋತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹರಿಯ ಗುಣ ಎಂಥವುದು? ಹರಿಯ ಗುಣ ಕರುಣಾಮಯವಾಗಿದ್ದು ಆಗಿದ್ದನು. ಹರಿಯ ಗುಣ ಎಂಥವುದು ಅಂದರೆ ಹರಿಯ ಗುಣ ಕರುಣಾಮಯವಾಗಿದ್ದನು. ಹರಿಣ ಹರಿಯ ಗುಣ ಕರುಣಾಮಯವಾಗಿತ್ತು ಅಂದ್ರೆ ಕರುಣಾಮಯಿಯಾಗಿದ್ದನು ನಡೀತದೆ. ಕೊಕ್ಕರಿಗೆ ಏನಾಗಿತ್ತು? ಕೊಕ್ಕರಿಗೆ ಬಾಣು ತಾಕಿ ಬಾಣವು ತಾಕಿ ಗಾಯವಾಗಿತ್ತು. ಹರಿದು ಹರಿಯು ಕೊಕ್ಕರೆಯನ್ನು ಹೇಗೆ ಉಪಚರಿಸಿದನು? ಹರಿಯು ಕೊಕ್ಕರೆಯನ್ನು ತಾಕಿದ ಬಾಣವನ್ನು ಮೆಲ್ಲನೆ ಹೊರತೆಗೆದು ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನು ಹಾಕಿ ಉಪಚರಿಸಿದನು. ವೃದ್ಧ ತಂದೆ ತಾಯಿಗಳು ಹುಡುಗಿಗೆ ಏನು ಹೇಳಿದರು? ವೃದ್ಧ ತಂದೆ ತಾಯಿಗಳು ಹುಡುಗಿಗೆ ನೀನು ನಮ್ಮಲ್ಲಿಯೇ ಇದ್ದು ಬಿಡು, ನಮ್ಮ ಮಗಳ ಹಾಗೆ ನೋಡಿಕೊಳ್ಳುತ್ತೇವೆ ಎಂದರು. ಹರಿಗೆ ಪೀತಾಂಬರ ಮಾರಿದಾಗ ಬಂದ ಹಣವೆಷ್ಟು? ಹರಿಗೆ ಪೀತಾಂಬರ ಮಾರಿದಾಗ ನೂರಾರು ವರಗಳು ಬಂದವು. ಇನ್ನು ಕೆಳಗಿನ ಪ್ರಶ್ನೆಗಳ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಹುಡುಗಿ ಕೊಠಡಿಯೊಳಗೆ ಏನು ಮಾಡುತ್ತಿದ್ದಳು? ನನ್ನ ಮೂರು ದಿನ ಕೊಠಡಿಯೊಳಗೆ ಹಾಕಿ ಬಿಡಿರಿ, ಪೀತಾಂಬರ ನೇಯ್ದು ಕೊಡ್ತೀನಿ ಎಂದು ರೂಮಿನೊಳಗೆ ಹೋದ ಹುಡುಗಿಯು ಮತ್ತೆ ಕೊಕ್ಕರೆಯಾಗಿ ಬೆಳ್ಳಿ ಬಂಗಾರದ ದಾರಗಳಿಂದ ಪೀತಾಂಬರಗಳನ್ನು ನೇಯುತ್ತಿದ್ದಳು. ಹರಿಯ ಕೊಠಡಿಯೊಳಗೆ ಹೋದಾಗ ಉಂಟಾದ ಆಶ್ಚರ್ಯವೇನು? ಈ ಅಭ್ಯಾಸದ ಮೊದಲನೇದಿಂದ ಇಲ್ಲಿ ನಿಮ್ಗೆ ಮತ್ತೊಮ್ಮೆ ತೋರಿಸ್ತಾ ಹೋಗ್ತೀನಿ. ಇನ್ನು ಎರಡನೇದು ಉತ್ತರ. ಇನ್ನು ಈ ಮಾತುಗಳು ಸಂದರ್ಭವನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಸಂದರ್ಭ ನಮ್ಮ ಮಗಳ ಹಾಗೆ ನೋಡುತ್ತೇವೆ ನೋಡ್ಕೋತೇವೆ ಪ್ರಸ್ತುತ ಹಾಗೂ ಸಂದರ್ಭ. ಈ ಕಡೆ ಎರಡನೇ ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ. ಇಲ್ಲಿ ಮುಕ್ತಾಯ ಅದರದ್ದು. ನೆಕ್ಸ್ಟ್, ನಾನು ನೀನು ಕಾಪಾಡಿದ ಕೊಕ್ಕರೆ, ನಾನು ನೀನು ಕಾಪಾಡಿದ ಕೊಕ್ಕರೆ ಅಂತ ನಿಜವಾದ ಸತ್ಯವನ್ನು ಇಲ್ಲಿ ಹೇಳುತ್ತಾಳೆ ಕೊಕ್ಕರೆ ಆದಂಥ ಹುಡುಗಿ. ಇಲ್ಲಿಗೆ ಇಲ್ಲಿಗೆ ಈ ಒಂದು ಧನ್ಯವಾದ ಹೇಳಿದ ಕೊಕ್ಕರೆಯ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ಇದು ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.